ನಮಸ್ಕಾರ ಎಲ್ರಿಗೂ. ನಾನಿವತ್ತು ದೆಹಲಿಯ ಕೆಂಪುಕೋಟೆ ಹತ್ರ ಇದ್ದೀನಿ. ಈ ಕೆಂಪುಕೋಟೆ ಅಂದ ತಕ್ಷಣ ನಮಗೆ ನೆನಪಾಗೋದು ನಮ್ಮ ಭಾರತದ ಪ್ರಧಾನಮಂತ್ರಿಗಳು 1947ನೇ ಇಸ್ವಿಯಿಂದ ಈಚೆಗೆ ಪ್ರತಿ ವರ್ಷ ಆಗಸ್ಟ್ 15ನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಈ ಕೆಂಪುಕೋಟೆಯ ಮೇಲೆ ನಿಂತ್ಕೊಂಡು ತ್ರಿವರ್ಣ ಧ್ವಜವನ್ನು ಹಾರಿಸುವಂಥದ್ದು ಮತ್ತು ದೇಶವನ್ನು ಕುರಿತು ಭಾಷಣ ಮಾಡುವಂಥದ್ದು. ನಾವಿಲ್ಲಿ ಇನ್ನೊಂದು ವಿಷಯ ತಿಳ್ಕೊಬೇಕಾಗಿರೋದೇನು ಅಂದರೆ, ಅವತ್ತು ದೆಹಲಿಯ ಕೆಂಪುಕೋಟೆಯ ಮೇಲೆ ಹಾರಿಸಿದಂತಹ ಮೊಟ್ಟ ಮೊದಲ ತ್ರಿವರ್ಣ ಧ್ವಜ ಏನಿದೆ ಅದನ್ನು ನೇಯ್ಗೆ ಮಾಡಿದಂಥವರು ನಮ್ಮ ಕನ್ನಡಿಗರು ಅನ್ನುವಂತಹ ಒಂದು ವಿಷಯವನ್ನು, ನಮ್ಮ ಗದಗ ಬೆಟಗೇರಿಯ ಕನ್ನಡಿಗರು ನೇಯ್ಗೆ ಮಾಡಿದಂತಹ ಆ ಒಂದು ಬಾವುಟವನ್ನು ಅವತ್ತು ಹಾರಿಸಲಾಯಿತು. ಅದಕ್ಕೆ ನಮ್ಮ ಗದಗನ್ನು ಇವತ್ತಿಗೂ ಕೂಡ ಮುದ್ರಣ ಕಾಶಿ ಅಂತ ಕರೀತಾರೆ. ಆ ಒಂದು ಹೆಮ್ಮೆ ಕನ್ನಡಿಗರಿಗೆ ಇದೆ. ತನ್ನ ರಾಜಧಾನಿಯನ್ನು ದೆಹಲಿಗೆ ಸ್ಥಳಾಂತರಿಸುವ ಉದ್ದೇಶದಿಂದ ಮೊಘಲ್ ದೊರೆ ಶಹಜಹಾನನು 1639ರಿಂದ 48ರ ಅವಧಿಯಲ್ಲಿ ಈ ಕೋಟೆಯನ್ನು ನಿರ್ಮಾಣ ಮಾಡ್ತಾನೆ. ಸುಮಾರು 2 ಶತಮಾನಗಳಿಗೂ ಹೆಚ್ಚಿನ ಅವಧಿ ಈ ಕೋಟೆ ಮೊಘಲರ ಆಳ್ವಿಕೆಯಲ್ಲೇ ಇತ್ತು. ಆನಂತರ 1747ರಲ್ಲಿ ದೆಹಲಿ ಮೇಲೆ ಇರಾನ್ನ ನಾದಿರ್ ಶಾ ದಾಳಿ ಮಾಡ್ತಾನೆ. ಈ ಒಂದು ಕೋಟೆಯನ್ನು ವಶಪಡಿಸ್ಕೊಳ್ತಾನೆ. ಇಲ್ಲಿದ್ದಂತಹ ದುಬಾರಿ ವಸ್ತುಗಳೊಂದಿಗೆ ಆತ ಪುನಃ ಇರಾನ್ ಕಡೆ ಹೊರಡ್ತಾನೆ. ಆನಂತರ ಈ ಕೋಟೆಯನ್ನು ಮರಾಠರು ವಶಪಡಿಸ್ಕೊಳ್ತಾರೆ. ಈ ಕೋಟೆ ಕೆಲವು ಕಾಲ ಮರಾಠರ ಒಂದು ಅಧೀನದಲ್ಲಿರುತ್ತೆ. ಆನಂತರ ಇಲ್ಲಿದ್ದಂಥ ಕೆಲವು ವಸ್ತುಗಳನ್ನು ಮರಾಠರು ನಾಶಪಡಿಸಿದ್ರು ಅಂತ ಕೆಲವೊಂದು ಇತಿಹಾಸಕಾರರು ಹೇಳ್ತಾರೆ. ಸ್ವಲ್ಪ ಕಾಲ ಸಿಖ್ಖರು ಕೂಡ ಈ ಕೋಟೆ ಮೇಲೆ ಹಿಡಿತ ಸಾಧಿಸಿದ್ರು ಅಂತಲೂ ಹೇಳ್ತಾರೆ. 1803ರಲ್ಲಿ ಆಂಗ್ಲರು ಮತ್ತು ಮರಾಠರ ನಡುವೆ ನಡೆದ ಎರಡನೇ ಯುದ್ಧದ ಬಳಿಕ ಕೋಟೆಯ ಮೇಲೆ ಬ್ರಿಟಿಷರ ಹಿಡಿತ ಪ್ರಾರಂಭ ಆಗುತ್ತೆ. 1857ರಲ್ಲಿ ಬ್ರಿಟಿಷರ ವಿರುದ್ಧ ನಡೆದ ದಂಗೆಯ ಸಂದರ್ಭದಲ್ಲಿ ಕೋಟೆಗೆ ಇನ್ನಷ್ಟು ಹಾನಿಯಾಗುತ್ತೆ. ದಂಗೆ ವಿಫಲವಾದ ನಂತರ ಎರಡನೆಯ ಬಹದ್ದೂರ್ ಶಾ ಕೋಟೆಯನ್ನು ತೊರೆದು ಪರಾರಿಯಾಗುವ ಪ್ರಯತ್ನ ಮಾಡ್ತಾನೆ. ಬ್ರಿಟಿಷ್ ಪಡೆಗಳು ಆತನನ್ನು ಬಂಧಿಸ್ತವೆ. 1857ರಲ್ಲಿ ವಿಚಾರಣೆ ನಡೆದು ಅದೇ ವರ್ಷ ಆತನನ್ನು ರಂಗೂನ್ಗೆ ಗಡಿಪಾರು ಮಾಡಲಾಗುತ್ತೆ. ಕೋಟೆಯ ಹಿಡಿತ ಸಂಪೂರ್ಣವಾಗಿ ಬ್ರಿಟಿಷರ ಕೈಗೆ ಸಿಗುತ್ತೆ. ಆನಂತರ ಬ್ರಿಟಿಷರು ಕೋಟೆಯ ಅರಮನೆಯಿಂದ ಬೆಲೆ ಬಾಳುವ ವಸ್ತುಗಳನ್ನು ಲೂಟಿ ಮಾಡಲು ಅನುಮತಿ ಕೊಡ್ತಾರೆ.
ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋ ತನಕ ಬ್ರಿಟಿಷರು ಇಲ್ಲಿನ ಸಂಪತ್ತನ್ನು ಲೂಟಿ ಮಾಡುತ್ತಾ ಅರಮನೆಯನ್ನು ಕೆಡವುವ ಮತ್ತು ನವೀಕರಿಸುವ ಕೆಲಸದಲ್ಲೇ ನಿರತರಾಗಿರ್ತಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಮೊದಲ ಧ್ವಜಾರೋಹಣವನ್ನು ಇಲ್ಲಿಯೇ ನಡೆಸುವ ಮೂಲಕ ಭಾರತ ಸರ್ಕಾರ ಈ ಕೋಟೆಯೊಳಗಿನ ಸುಮಾರು 66% ಕಟ್ಟಡಗಳು ಮುರಿದು ಹೋಗಿವೆ ಅಥವಾ ಕೆಟ್ಟದಾಗಿ ಹಾನಿಗೊಳಗಾಗಿದ್ದಾವೆ. ಆದರೂ ಕೂಡ ಕೆಂಪುಕೋಟೆ ಇನ್ನೂ ತನ್ನ ಐತಿಹಾಸಿಕ ಹಿನ್ನೆಲೆಯನ್ನು ಮತ್ತು ಆ ಒಂದು ಸ್ವಾರಸ್ಯವನ್ನು ಉಳಿಸ್ಕೊಂಡಿದೆ ಅನ್ನುವಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಇದರಲ್ಲಿ ನಾವು ಅನೇಕ ವಿಷಯಗಳನ್ನು ಕಾಣ್ಬೋದು ಈ ಕೋಟೆ ಒಳಗಡೆ. ಅದೇನೆಂದರೆ ಮುಮ್ತಾಜ್ ಮಹಲ್ಲು, ಖಾಸ್ ಮಹಲ್ಲು, ರಂಗ್ ಮಹಲ್ಲು, ಹೀರಾ ಮಹಲ್ಲು, ಮೋತಿ ಮಸೀದಿ, ಹಮಾಮ್, ಈ ರೀತಿ ಅನೇಕ ಕಟ್ಟಡಗಳನ್ನು ಇಲ್ಲಿ ನಾವು ಕಾಣ್ಬೋದು. ನಾನೀಗ ಮೋತಿ ಮಸೀದಿ ಮುಂದೆ ನಿಂತಿದ್ದೀನಿ. ಈ ಮೋತಿ ಮಸೀದಿಯನ್ನು ಔರಂಗಜೇಬು ತನ್ನ ಸ್ವಂತಕ್ಕಾಗಿ, ಅಂದರೆ ತಾನು ಪ್ರಾರ್ಥನೆ ಸಲ್ಲಿಸುವ ಸಲುವಾಗಿ ನಿರ್ಮಾಣ ಮಾಡಿಕೊಂಡಿದ್ದ ಅನ್ನುವಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಈ ಮಸೀದಿಯು ತಾಮ್ರದ ಲೇಪನವಿರುವ ದ್ವಾರವನ್ನು ಹೊಂದಿದ್ದು ಇದರ ಗೋಡೆಗಳು ತುಂಬ ಎತ್ತರದಿಂದ ಸುತ್ತುವರಿದಿವೆ. ಸೊ ಈ ಮಸೀದಿಯ ಒಳಭಾಗವನ್ನು ನಾವಿಲ್ಲಿಂದ ನೋಡ್ಬೋದು. ನೀವಿಲ್ಲಿ ನೋಡ್ತಾ ಇರೋದು ಸಾವನ್ ಮತ್ತು ಭಡೋನ್ ಕಟ್ಟಡಗಳನ್ನು. ಈ ಸಾವನ್ ಭಡೋನ್ ಕಟ್ಟಡಗಳು ಇರುವಂಥದ್ದು ಹಯಾತ್ ಬಕ್ಷ್ ಬಾಗ್ನಲ್ಲಿ. ಈ ಹಯಾತ್ ಬಕ್ಷ್ ಬಾಗ್ನ ಎರಡು ತುದಿಗಳಲ್ಲಿ ಇರುವಂತಹ ಸಾವನ್ ಮತ್ತು ಭಡೋನ್ ಕಟ್ಟಡಗಳನ್ನು ನಾವಿಲ್ಲಿ ಕಾಣ್ಬೋದು. ಇವು ಬಿಳಿ ಅಮೃತ ಶಿಲೆಯಿಂದ ಕೆತ್ತಲ್ಪಟ್ಟಿದ್ದು, ಇವೆರಡು ಕಟ್ಟಡಗಳ ನಡುವೆ ಜಫರ್ ಮಹಲ್ ಇರುವಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಈ ಜಫರ್ ಮಹಲನ್ನು 1842ರಲ್ಲಿ ಎರಡನೇ ಬಹದ್ದೂರ್ ಶಾ ಆಳ್ವಿಕೆ ನಡೆಸ್ತಿದ್ದಂಥ ಸಂದರ್ಭದಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ಹೇಳ್ತಾರೆ. ನೀವಿಲ್ಲಿ ನೋಡ್ತಿರುವಂಥದ್ದು ಟೀ ಹೌಸ್ ಅನ್ನುವಂಥ ಒಂದು ಕಟ್ಟಡವನ್ನು ಮೊಘಲರು ತಮ್ಮ ಯುವರಾಣಿಯರು ತಂಗುವ ಸಲುವಾಗಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡಿದ್ರಂತೆ. ಈ ಅರಮನೆ ಮತ್ತು ಈ ಒಂದು ಕಟ್ಟಡಗಳೆಲ್ಲ ಬ್ರಿಟಿಷರ ಕಂಟ್ರೋಲ್ಗೆ ಬಂದ ನಂತರ ಇದನ್ನು ಟೀ ಹೌಸ್ ಅಂತ ಮರುನಾಮಕರಣ ಮಾಡಿ ಇಲ್ಲಿ ಸಭೆಗಳನ್ನು ನಡೆಸ್ತಿದ್ರಂತೆ.